ನಮಸ್ತೆ ಕರ್ನಾಟಕ. ನಾನು ಮೀಶೋಯಿಂದ 360 ರುಪೀಸ್ಗೆ ಒಂದು ಕುರ್ತಿ ಆರ್ಡರ್ ಮಾಡಿದೆ. ಅದು ಹೇಗಿದೆ ಅಂತ ಅದರ ರಿವ್ಯೂ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದುವೇ ನಾನು 360 ರುಪೀಸ್ಗೆ ಮೀಶೋದಲ್ಲಿ ತೊಗೊಂಡಿರುವಂತಹ ಕುರ್ತಿ. ತುಂಬ ಸಿಂಪಲ್ ಆಗಿದೆ. ನೆಕ್ ಬಂದು ವಿ ಶೇಪಲ್ಲಿದೆ. ನಾವು ಎಲ್ಲಾದರೂ ಟೆಂಪಲ್ಸ್ಗೆ ಏನಾದರೂ ಹೋಗಬೇಕಾದ್ರೆ ಖಂಡಿತವಾಗ್ಲೂ ಇದನ್ನ ಯೂಸ್ ಮಾಡ್ಬೋದು. ಕೆಲವ್ರಿಗೆ ಸಿಂಪಲ್ ಚೂಡಿದಾರ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಈ ಕಲರ್ ಎಲ್ರಿಗೂ ಇಷ್ಟ ಆಗುತ್ತೆ, ಯಾಕಂದರೆ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್. ಇದ್ರ ಪ್ಯಾಂಟ್ ಬಂದು same colour, same design, black and white. ಈ ಕುರ್ತಿ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಯಾವ ಡ್ಯಾಮೇಜಸ್ ಕೂಡ ಇಲ್ಲ, ಯಾವ ಮಾರ್ಕ್ ಕೂಡ ಇಲ್ಲ. ನಿಮಗೇನಾದ್ರೂ ಇದನ್ನ ಆರ್ಡರ್ ಮಾಡ್ಕೋಬೇಕು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಹಾಕಿದ್ದೀನಿ, ದಯವಿಟ್ಟು ಆರ್ಡರ್ ಮಾಡ್ಕೊಳ್ಳಿ. ಬರೀ 360 ರುಪೀಸ್ಗೆ. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.